Friends, good evening, welcome to my channel. ಎಲ್ಲರೂ ಹೇಗಿದ್ದೀರಾ? ಈಗ ಸಂಜೆ ಆಗಿದೆ. ಹಾಯ್ ಬ್ರೌನಿ, ಹಾಂ ಕೊಬ್ಬರಿ ತಗೊಂಡೋಗಿ ತಿಂತಿದ್ಯಾ? ಹಾಯ್ ಬೇಬಿ, ಏನು ಮಾಡ್ತಿದ್ಯಾ? ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಟೈಮ್ ಏಳು ಗಂಟೆ ಆಗಿದೆ. ಏಳು ಗಂಟೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಹಾಲು ಕರೆದೆಲ್ಲ ಆಯಿತು, ಕಾಫಿ ಮಾಡ್ಕೊಂಡು ಕುಡಿದೆ. ಚಳಿಗಂತೂ ಈಗ ಕಾಫಿ ಜೊತೆಗೆ ಏನಾದರೂ ಇರಬೇಕಂತ ಅನಿಸುತ್ತೆ. ಬೆಳಗ್ಗಿನ ಟೈಮ್ ನಾನು ಕಾಫಿ ಕುಡಿಯೋದನ್ನು ಆದಷ್ಟು ಅವಾಯ್ಡ್ ಮಾಡಿದ್ದೆ. ಮೆಂತ್ಯ ನೀರು ಈ ರೀತಿಯಾಗಿ ಕುಡಿತಾ ಇದ್ದೆ. ಇತ್ತೀಚೆಗೆ ಅಂದರೆ ಈ ರೀತಿ ಸೋನೆ ಮಳೆ ಶುರುವಾದಾಗಿಂದ ಕಾಫಿ ಎರಡು ಟೈಮು ಕೂಡ ಕುಡಿತಾ ಇದ್ದೀನಿ. ಸಂಜೆ ಟೀ ಕುಡಿತೀನಿ, ಬೆಳಗ್ಗೆ ಕಾಫಿ ಕುಡಿತೀನಿ. ಚಳಿಗೆ ಕುಡಿಬೇಕಂತ ಅನಿಸುತ್ತೆ. ಯಾರಿಗೆಲ್ಲ ಕಾಫಿ ಟೀ ಕುಡಿಯೋದು ಇಷ್ಟ ಕಮೆಂಟ್ ಮಾಡಿ. ಇದೇನು ಬೆಳಗ್ಗೆ ಬೆಳಗ್ಗೆನೆ ಹೂವಿನ ಗಿಡದ ಹತ್ರ ಎಲೆ ಕೀಳ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ. ಹಾಗೆ ಇಲ್ಲಿ ಎರಡು ಗಿಡ ಒಂದೇ ಹತ್ರ ಇದೆ. ಹಿಂದೆ ತೋರಿಸಿದ್ದೆ, ಅದು ಏನೆಲ್ಲ ಹತ್ಕೊಂಡಿತ್ತು, ಚೆನ್ನಾಗಿರಲಿಲ್ಲ, ಹಾಗಾಗಿ ಕಟ್ ಮಾಡ್ತಾ ಇದ್ದೀವಿ ಅಂತ. ಈಗ ಚಿಗುರು ಬಂದಿದೆ. ಒಂದು ಗಿಡ ಚೆನ್ನಾಗಿದೆ, ಇನ್ನೊಂದು ಗಿಡ ಚೆನ್ನಾಗಿಲ್ಲ. ಅಂದರೆ ಎಲೆ ಎಲ್ಲ ಫುಲ್ ಸುತ್ಕೊಳ್ಳೋ ಥರ ಆಗ್ತಾ ಇದೆ. ಹಾಗಾಗಿ ಅದರೊಳಗೆ ಮೊಟ್ಟೆ ಎಲ್ಲ ಕೂತ್ಕೊಳ್ತಾ ಇದೆ. ಔಷಧಿ ಹೊಡೆದ್ರೂ ಕೂಡ ಕ್ಲಿಯರ್ ಆಗ್ತಾ ಇಲ್ಲ. ಹಾಗಾಗಿ ಆ ರೀತಿ ಅಂದರೆ ಎಲೆ ಯಾವುದು ಚೆನ್ನಾಗಿಲ್ಲ ಅಂತ ಎಲೆ ಎಲ್ಲ ಕೀಳ್ತಾ ಇದ್ದೀನಿ. ಅಲ್ಲಿಗೆಲ್ಲ ಅಂದರೆ ಮೊಟ್ಟೆ ಇರುವಂತಹ ಎಲೆ ಎಲ್ಲ ಅದನ್ನು ತೊಗೊಂಡೋಗಿ ದೂರ ಹಾಕಿ ಬರ್ತೀನಿ. ಔಷಧಿ ಹೊಡೆದ್ರೆ ಈಗ ಸೋನೆ ಎಲ್ಲ ಚೆನ್ನಾಗಿ ಬರ್ತಾ ಇದೆಯಲ್ಲ, ಗಿಡ ಚೆನ್ನಾಗಿ ಬಹುದು ಅಂತ ಈ ರೀತಿಯಾಗಿ ಮಾಡ್ತಾ ಇರೋದು. ಒಂದು ಗಿಡ ಚೆನ್ನಾಗಿದೆ, ಈ ಗಿಡ ಇನ್ನೂ ಚೆನ್ನಾಗಿಲ್ಲ, ಹಾಗಾಗಿ ಈ ರೀತಿ ಮಾಡ್ತಾ ಇದ್ದೀನಿ. ಆಚೆ ಕೆಲಸ ಎಲ್ಲ ಮುಗಿಸ್ದೆ. ನನ್ನ ಮಗಳಿಗೆ ಏನು ತಿಂಡಿ ಬೇಕಂತ ಕೇಳಿದರೆ ಲಡ್ಡು ಅಮ್ಮ ಉಪ್ಪಿಟ್ಟು ಮಾಡು ಅಂತ. ತಿಂತಾಳೋ ಬಿಡ್ತಾಳೋ ಗೊತ್ತಿಲ್ಲ, ಆದರೆ ಉಪ್ಪಿಟ್ಟು ಮಾತ್ರ ತುಂಬಾ ಇಷ್ಟ. ಯಾವಾಗಲೇ ಕೇಳಿದ್ರು ಅಮ್ಮ ಉಪ್ಪಿಟ್ಟು ಮಾಡು, ಕೇಸರಿ ಬಾತ್ ಮಾಡು ಈ ರೀತಿಯೇ ಹೇಳೋದು, ಅಷ್ಟು ಇಷ್ಟ. ಹಾಗಾಗಿ ಈಗ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಕೇಳಿದ್ಲಲ್ಲ ಅಂತ ಖಾರ ಸ್ವಲ್ಪ ಕಡಿಮೆನೇ ಮಾಡ್ತಾಯಿದ್ದೀನಿ. ಅವಳು ಖಾರ ಆದರೆ ತಿನ್ನೋದಿಲ್ಲ, ಸ್ವಲ್ಪ ಖಾರ ಕಡಿಮೆ ಮಾಡಿದರೆ ಅದಕ್ಕೆ ಮೊಸರಾಕಿ ತಿನ್ನಿಸಿದರೆ ತಿಂತಾಳೆ. ಹಾಗಾಗಿ ಸ್ವಲ್ಪ ಖಾರ ಕಡಿಮೆ ಮಾಡ್ತಾಯಿದ್ದೀನಿ. ಈರುಳ್ಳಿ ನನಗೆ ಜಾಸ್ತಿ ಇದ್ದರೆ ಉಪ್ಪಿಟ್ಟು ಇಷ್ಟ ಆಗುತ್ತೆ, ಹಾಗಾಗಿ ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದೆ. ಟೊಮೊಟೊ ಎಲ್ಲ ಹಾಕಿ ಒಗ್ಗರಣೆ ಆದಮೇಲೆ ಅದಕ್ಕೆ ನೀರು ಹಾಕಿ ಚೆನ್ನಾಗಿ ಕಾಯಿಸಿ ಅದಕ್ಕೆ ಕಾಯಿ ತುರಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ರವೆನ ಚೆನ್ನಾಗಿ ಹುರಿದು ಇಟ್ಕೊಂಡಿದ್ದೆ. ಇವಾಗ ರವೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು ತುಂಬಾ ಸಿಂಪಲ್ ಅಲ್ವಾ. ಆ ಉಪ್ಪಿಟ್ಟು ಯಾಕೆ ಮಾಡ್ತಾರೆ ಅಂತ ಇವಾಗ ಗೊತ್ತಾಗುತ್ತೆ ನನಗೆ. ಅಷ್ಟು ಈಸಿಯಾಗಿ ಆಗುತ್ತೆ, ಬೇಗ ಆಗುತ್ತೆ. ರವೆ ಅಂತೂ ಹುರಿದಿಟ್ಕೊಂಡಿದ್ರೆ ಐದು ನಿಮಿಷದೊಳಗೆಲ್ಲ ರೆಡಿ ಆಗುತ್ತೆ.
ಈಗ ತಿಂಡಿ ಎಲ್ಲ ಮಾಡಿಕೊಂಡು ತಿಂಡಿ ತಿಂದು ಪಾತ್ರೆ ತೊಳೆದು ಕಿಚನ್ ಕ್ಲೀನ್ ಮಾಡಿ ಈಗ ಅಕ್ಕಿ ಮಾಡ್ತಾಯಿದ್ದೀನಿ. ನನಗೆ ಅಕ್ಕಿ ರೊಟ್ಟಿ ತಿನ್ನಂಗಾಗಿ ತುಂಬ ದಿನ ಆಯಿತು. ಹಿಟ್ಟು ಖಾಲಿಯಾಗಿ ಅಲ್ಲೇ ಒಂದು ವಾರದ ಮೇಲಾಯಿತು. ಅಕ್ಕಿನ ತೊಳೆದು ಹಾಕೋಣ ಅಂತ ಅಂದರೆ ಸೋನೆ ಥರ ಇಟ್ಕೊಂಡಿದ್ದೆ. ಈ ರೀತಿ ಸೋನೆಲಿ ಅಕ್ಕಿ ತೊಳೆದು ಹಾಕಿದರೆ ಅಕ್ಕಿ ಸ್ಮೆಲ್ ಬರುತ್ತೆ, ರೊಟ್ಟಿ ಚೆನ್ನಾಗೋದಿಲ್ಲ. ಬಿಸಿಲಲ್ಲಿ ಚೆನ್ನಾಗಿ ಒಣಗಬೇಕಲ್ವ, ಹಾಗಾಗಿ ಅಕ್ಕಿ ಎಲ್ಲ ಮಾಡಿ ಕ್ಲೀನ್ ಮಾಡಿ ಎತ್ತಿಟ್ಕೊಳ್ತೀನಿ. ಯಾವಾಗ ಚೆನ್ನಾಗಿ ಬಿಸಿಲು ಬರುತ್ತೆ ಆವಾಗ ಚೆನ್ನಾಗಿ ಎರಡರಿಂದ ಮೂರು ಸಲ ತೊಳೆದ್ಬಿಟ್ಟು ಒಣಗಿಸಿ ಮಿಲ್ಲಿಗೆ ಕೊಟ್ಟರೆ ಒಂದು ತಿಂಗ್ಳಿಗೆ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಮಾಡಿ ಮಾಡಿಸ್ಕೊಳ್ತೀನಿ. ಆವಾಗ ಒಂದು ತಿಂಗಳು ಯೋಚನೆ ಇರೋದಿಲ್ಲ. ನಂಗೆ ಅಕ್ಕಿ ರೊಟ್ಟಿ ಅಂದರೆ ತುಂಬ ಇಷ್ಟ. ನನ್ನ ಹಸ್ಬೆಂಡ್ಗೆ ಜೋಳದ ರೊಟ್ಟಿ ಮತ್ತು ರಾಗಿ ರೊಟ್ಟಿ ಅಂದರೆ ಇಷ್ಟ. ಹಾಗಾಗಿ ನಮ್ಮನೇಲಿ ಮೂರು ರೀತಿಯಾಗಿಯೂ ಕೂಡ ರೊಟ್ಟಿಯನ್ನು ಮಾಡ್ತೀವಿ. ಹಾಗೆಯೇ ನನಗೆ ತುಂಬ ದಿನದಿಂದ ಒಂದು ಕಮೆಂಟ್ಸ್ ರಿಪೀಟೆಡ್ ಆಗಿ ಬರ್ತಾನೆ ಇದೆ. ಅಂದರೆ ನಿಮ್ಮ ಮನೆ ಅಕ್ಕಪಕ್ಕ ಯಾವುದು ಮನೆ ಇಲ್ವಾ, ನಿಮ್ಮದು ಸಿಂಗಲ್ ಮನೆನಾ ಅಂತೆಲ್ಲ ಕೇಳ್ತಾ ಇರ್ತೀರ. ನಾನು ಅವರಿಗೆ ಕಮೆಂಟಲ್ಲಿ ಕೂಡ ರಿಪ್ಲೈ ಮಾಡಿದ್ದೀನಿ, ಹೌದು ನಮ್ಮ ಮನೆ ಅಕ್ಕಪಕ್ಕ ಯಾವುದೇ ಮನೆ ಇಲ್ಲ, ಸಿಂಗಲ್ ಮನೆ. ಹಾಗೆ ನಮ್ಮ ಮನೆಯಿಂದ ರೈಟ್ ಸೈಡ್ಗೆ ಒಂದು ಮನೆ ಇದೆ, ಅದು ಶೆಡ್, ಅದು ಅಲ್ಲಿ ಯಾರೂ ವಾಸ ಆಗಿಲ್ಲ. ನಾವು ತೋಟದಲ್ಲೇ ಮನೆ ಕಟ್ಟಿರೋದು, ಹಾಗಾಗಿ ನಮ್ಮ ಅಕ್ಕಪಕ್ಕ ಮನೆ ಇಲ್ಲ. ನಾವು ಊರೊಳಗೆ ಹೋಗೋದಾದರೆ ತುಂಬಾ ಹತ್ತಿರ, ಐದು ನಿಮಿಷ ಎಲ್ಲ ಹೋಗಬಹುದು. ಹಾಗೆ ನಮ್ಮ ಮನೆ ಹತ್ರನೇ ಡೈರಿ ಇದೆ, ಸ್ಕೂಲ್ ಇದೆ. ಹಾಗಾಗಿ ನಮ್ಮ ತೋಟದ ಮನೆ ಭಯ ಆಗುತ್ತೆ, ಆ ಥರ ಏನೂ ಇಲ್ಲ. ಹಾಗೆ ತೋಟಕ್ಕೆ ಹೋಗೋದಾದರೆ, ಅಂದರೆ ಊರೊಳಗಿನವರೆಲ್ಲ ತೋಟಕ್ಕೆ ಹೋಗೋದಾದರೆ ನಮ್ಮ ಮನೆ ಮುಂದೆನೇ ಹೋಗೋದು. ಈ ಕಡೆಗೆ ಅವ್ರ ತೋಟ ಎಲ್ಲ, ಜಮೀನು ಹೊಲ ಎಲ್ಲ ಇರೋದು ಈ ಕಡೆನೇ. ಹಾಗಾಗಿ ನಮಗೆ ಭಯ ಆಗುತ್ತೆ, ಆ ಥರ ಏನೂ ಇಲ್ಲ. ತುಂಬ ಚೆನ್ನಾಗಿದೆ. ರೋಡ್ ಸೈಡಲ್ಲೇ ಮನೆ ಇರೋದ್ರಿಂದ ಬೇಜಾರು ಕೂಡ ಆಗೋದಿಲ್ಲ. ಹಾಗೆ ಕೆಲವ್ರು ಕೇಳ್ತಾ ಇರ್ತಾರೆ, ಅಕ್ಕ ನೀವು ಊರೊಳಗೆ ಹೋಗೋದಿಲ್ವಾ, ಅಂದರೆ ಬೇರೆಯವ್ರ ಮನೆಗೆ ಯಾರ ಮನೆಗೂ ನೀವು ಹೋಗೋದಿಲ್ವಾ, ನಿಮ್ಮ ಮನೆಗೆ ಬೇರೆಯವ್ರು ಯಾರೂ ಬರೋದೇ ಇಲ್ವಾ, ನೀವು ವ್ಲಾಗಲ್ಲಿ ತೋರಿಸಿಲ್ಲ ಅಂತ ಕೇಳ್ತಾ ಇರ್ತೀರಾ. ಹೌದು, ನಾವು ಹೋಗೋದು ತುಂಬಾ ಕಡಿಮೆ. ನಾನು ಹೋಗೋದು ಏನಾದರೂ ಕೆಲಸ ಇತ್ತಂತಂದರೆ ಹೋಗ್ತೀನಿ. ಇದ್ರ ಬಗ್ಗೆ ಮುಂದೆ ಮಾತಾಡ್ತೀನಿ. ಈಗ ಅಡುಗೆ ಟೈಮ್ ಆಯಿತು, ಹಾಗಾಗಿ ಬಸ್ ಸಾಂಬಾರು ಮಾಡೋಣ ಅಂತ ಇಲ್ಲಿ ಕಾಳನ್ನು ಬೇಯಿಸಿಟ್ಕೊಂಡಿದ್ದೆ. ಅದಕ್ಕೆ ಈಗ ಕಾಳೊಗ್ಗರಣೆ ಮಾಡ್ತಾಯಿದ್ದೀನಿ. ಇದಕ್ಕೆ ರೈಸ್ ಮಾಡಿ, ಅಂದರೆ ಸಾಂಬಾರಿಗೆ ರೈಸ್ ಮಾಡಿ ಮುದ್ದೆ ಮಾಡಿದರೆ ಕಾಳು ಜೊತೆ ನೆಂಚ್ಕೊಂಡು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇವತ್ತು ಯಾಕೋ ಗೊತ್ತಿಲ್ಲ, ಮುದ್ದೆ ಇವಾಗ ಬೇಡ ಸಂಜೆಗೆ ಮಾಡುವಂತೆ ಅಂತ ಹೇಳಿದರು. ಹಾಗಾಗಿ ಮುದ್ದೆ ಏನು ಮಾಡಲಿಲ್ಲ, ರೈಸ್ ಮಾಡಿ ಸಾಂಬಾರು ಮಾಡಿ ಕಾಳು ಮಾಡಿದೆ ಅಷ್ಟೇ. ನಾನು ಜಾಸ್ತಿ ಬಸ್ಸಾಂಬಾರು ಯಾಕೆ ಮಾಡ್ತೀನಿ ಅಂತಂದರೆ ನಮ್ಮ ಮನೇಲಿ ಕಾಳು ಎಲ್ರಿಗೂ ಕೂಡ ಇಷ್ಟ, ಕಾಳನ್ನು ಇಷ್ಟಪಟ್ಟು ತಿಂತಾರೆ. ಹಾಗೆ ಆರೋಗ್ಯಕ್ಕೂ ಒಳ್ಳೇದಲ್ವ ಮೊಳಕೆ ಕಾಳೆಲ್ಲ ತಿಂದರೆ. ಹಾಗಾಗಿ ಬಸ್ಸಾರು ಜಾಸ್ತಿ ಮಾಡ್ತಾ ಇರ್ತೀನಿ. ಲಡ್ಡುಗಂತೂ ಕಾಳು ಅಂತಂದರೆ ತುಂಬಾ ಇಷ್ಟ. ಹಾಗಾಗಿ ಮೊಳಕೆ ಕಾಳು ಕಟ್ಟಿ ಕಾಳು ಪಲ್ಯ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾಳೆ, ಆರೋಗ್ಯಕ್ಕೂ ಒಳ್ಳೇದಲ್ವ. ಮಧ್ಯಾಹ್ನದ ಅಡುಗೆ ಆಯಿತು. ಅಕ್ಕಿ ಮಾಡೋ ಅಷ್ಟರಲ್ಲೇ ತುಂಬ ಟೈಮ್ ತೊಗೊಳ್ತು, ಭತ್ತ ಎಲ್ಲ ಇತ್ತಲ್ಲ, ಹಾಗಾಗಿ ಈಗ ಅಕ್ಕಿ ಎಲ್ಲ ಮಾಡಿಟ್ಕೊಂಡೆ. ಸ್ವಲ್ಪ ಕ್ಲೀನ್ ಮಾಡೋದಿದೆ. ಮಧ್ಯಾಹ್ನದ ಅಡುಗೆ ಕೂಡ ಆಯಿತು. ರೈಸು ಅಂಬ್ಲಿ ಮಾಡಿದ್ದೆ, ಸಾಂಬಾರು, ಕಾಳು. ಸಾಂಬಾರು ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಸ್ವಲ್ಪ ಪಾತ್ರೆ ತೊಳೆಯೋದು, ಬಟ್ಟೆ ಮಡ್ಚೋದು ಎಲ್ಲ ಕೆಲಸ ಎಲ್ಲ ಇತ್ತು. ಕೆಲಸ ಎಲ್ಲ ಮುಗಿಸ್ಕೊಂಡೆ. ಈಗ ಲಡ್ಡುನ ಮಲಗಿಸಿದ್ದೀನಿ. ನಾನು ಇವಾಗ ತೋಟಕ್ಕೆ ಹೋಗಬೇಕು. ಚಳಿ ಇದೆ, ಹಾಗಾಗಿ ನಿತ್ಯಗೂ ಕೂಡ ಹುಷಾರಿಲ್ಲ ಅಲ್ವಾ, ಇಬ್ಬರನ್ನೂ ಕೂಡ ಮನೇಲೇ ಬಿಟ್ಟು ಹೋಗ್ತಾ ಇದ್ದೀನಿ, ತೋಟಕ್ಕೆ ಕರ್ಕೊಂಡು ಹೋಗೋದಿಲ್ಲ. ಎಷ್ಟು ಕ್ಯೂಟಾಗಿ ಮಲಗಿದ್ದಾಳಲ್ವ, ಅವಳನ್ನ ಬಿಟ್ಟು ಹೋಗೋದಕ್ಕೆ ಮನಸ್ಸಿರಲಿಲ್ಲ. ಏನೋ ಒಂಥರ ನನಗೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ಲು.
Friends, good evening, welcome to my channel. ಎಲ್ಲರೂ ಹೇಗಿದ್ದೀರಾ? ಈಗ ಸಂಜೆ ಆಗಿದೆ, ಸಂಜೆ ನಾಲ್ಕು ಗಂಟೆ. ಈಗ ತೋಟಕ್ಕೆ ಬಂದಿದ್ದೀನಿ. ಇವತ್ತು ಒಬ್ಬಳೇ ಬಂದಿರೋದು, ಅಂದರೆ ನಾನು ಬ್ರೌನಿ ಇಬ್ಬರು ಬಂದಿದ್ದೀವಿ. ಲಡ್ಡುನ ನಿತ್ಯಾನ ಮನೇಲೇ ಬಿಟ್ಟು ಬಂದಿದ್ದೀನಿ. ಅವರಿದ್ದಾಗ ಒಂಥರ ಅಲ್ಲಿ ಹೋಗ್ಬೇಡ ಇಲ್ಲಿ ಹೋಗ್ಬೇಡ, ಏನಾದರೂ ಅಲ್ಲಿ ಏನಾದರೂ ಇರುತ್ತೆ ಹುಲ್ತಕ್ಕೆ ಹೋಗ್ಬೇಡ ತುಂಬ ಸಲ ಹೇಳ್ತೀನಿ. ಇವತ್ತು ನಿಜವಾಗ್ಲೂ ಇಬ್ಬರನ್ನು ಬಿಟ್ಟು ಬಂದಿದ್ದೀನಿ. ಏನೋ ಒಂಥರ ಬೇಜಾರಾಗ್ತಾ ಇದೆ. ಅಂದರೆ ಏನು ಜಾಸ್ತಿ ಹೊತ್ತೇನು ಇರೋದಿಲ್ಲ, ಒಂದು ಹಾಫ್ ಆನ್ ಅವರ್ ಅಷ್ಟೇ, ಹಸು ಇಟ್ಕೊಂಡು ಹೋಗೋದಷ್ಟೇ. ಆದರೂ ಏನೋ ಒಂಥರ ಅವ್ರು ಇಲ್ವಲ್ಲ, ಏನೋ ಒಂಥರ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಲಡ್ಡುನ ಮಲಗಿಸಿದ್ದೀನಿ. ನಿತ್ಯ ಇನ್ನೇನು ಆಟಾಡ್ತಾ ಕೂತಿದ್ರು. ಅವಳಿಗೂ ಹುಷಾರಿರ್ಲಿಲ್ಲ ಅಲ್ವಾ, ಹಾಗಾಗಿ ಸೀತಕ್ಕೇನು ಕರ್ಕೊಂಡು ಬರೋದು ಅಂತ ಇಬ್ಬರನ್ನು ಮನೇಲೇ ಬಿಟ್ಟು ನಾನು ಬಂದಿದ್ದೀನಿ. ಈಗ ಒಂದು ಸ್ವಲ್ಪ ಹೊತ್ತು ಹಸುನ ಮೇಯಿಸ್ಕೊಂಡು ವಾಪಸ್ ಮನೆಗೆ ಹೋಗ್ತೀನಿ. ಅವರಿಬ್ಬರನ್ನೇ ಖಂಡಿತವಾಗಿಯೂ ಜಾಸ್ತಿ ಹೊತ್ತಂತೂ ನಾನು ಬಿಟ್ಟು ಬರೋದಿಲ್ಲ. ಅವ್ರ ಅಪ್ಪ ಇದ್ದರು, ಕೊಬ್ಬರಿ ಹೊಡಿತಾಯಿದ್ರು, ಹಾಗಾಗಿ ಅವ್ರು ಇರ್ತಾರಲ್ಲ, ಹಾಗಾಗಿ ನಾನೇ ಒಂದು ಸಲ ತೋಟಕ್ಕೆ ಹೋಗಿ ಹಸು ಉಟ್ಕೊಂಬರ್ತೀನಿ ಅಂತ ಹೇಳಿ ಬಂದಿದ್ದೀನಿ. ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಉದ್ದಕ್ಕೂ ಅವ್ರು ಮಾತಾಡೋದು, ಅಮ್ಮ ಅಲ್ಲೋಡು ಇಲ್ಲೋಡು, ಈ ಆ ಥರ ಈ ಥರ ಏನಾದ್ರೂ ವಟ ವಟ ಕವ ಕವ ಅಂತಲೇ ಇರೋರು. ಹಾಗಾಗಿ ಅವ್ರನ್ನ ಮಿಸ್ ಮಾಡ್ಕೊಳ್ತಾ ಇದ್ದೀನಿ.
ಹಾಗೆ ನಿಮ್ಮ ಮನೆಗೆ ಯಾರೂ ಬರಲ್ವಾ ಅಂತ ಕೇಳ್ತೀರಾ? ರಿಲೇಟಿವ್ಸ್ ಬಂದವ್ರನ್ನ ತೋರಿಸ್ತಾ ಇರ್ತೀನಿ. ಊರಿನವ್ರು ಕೂಡ ಅವಾಗವಾಗ ಬರ್ತಾರೆ, ಆದರೆ ಅವರನ್ನು ವೀಡಿಯೋ ಮಾಡೋದಿಲ್ಲ. ಯಾಕೆಂದರೆ ಅವರಿಗೆ ನಾನು ವೀಡಿಯೋ ಮಾಡೋದು ಇಷ್ಟ ಆಗುತ್ತೋ ಇಲ್ವೋ. ಯಾರನ್ನು ಕೂಡ ಬಲವಂತವಾಗಿ ನನ್ನ ವ್ಲಾಗಲ್ಲಿ ತೋರಿಸೋದಕ್ಕೆ ಇಷ್ಟ ಇಲ್ಲ. ಅವ್ರಿಗೆ ಇಷ್ಟ ಇದ್ದರೆ ತೋರಿಸ್ತೀನಿ ಅಷ್ಟೇ. ಹಾಗೆ ನನ್ನ ವ್ಲಾಗನ್ನು ನಮ್ಮೂರಲ್ಲಿ ಕೆಲವೊಬ್ಬರು ಕೂಡ ನೋಡ್ತಾರೆ ಅಂತ ನನಗೆ ಗೊತ್ತು, ಯಾರು ನೋಡ್ತಾರೆ ಅಂತ. ಹಾಗಾಗಿ ಅವರಿಗೆ ಇಷ್ಟ ಆಗುತ್ತೋ ಇಲ್ಲವೋ ಅಂದ್ಕೊಂಡು ನಾನು ಯಾರನ್ನೂ ಕೂಡ ನನ್ನ ವ್ಲಾಗಲ್ಲಿ ತೋರಿಸೋದಿಲ್ಲ. ನನ್ನ ಲೈಫ್ ಸ್ಟೈಲ್ ಯಾವ ರೀತಿಯಾಗಿದೆ, ನನ್ನ ದಿನಚರಿ ಯಾವ ರೀತಿಯಾಗಿರುತ್ತೆ ಅಂತ ಮಾತ್ರ ನನ್ನ ವ್ಲಾಗಲ್ಲಿ ತೋರಿಸಿರ್ತೀನಿ. ಇವಾಗ ನಿಮಗೆ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ, ಯಾಕೆ ಯಾರನ್ನು ಕೂಡ ತೋರಿಸೋದಿಲ್ಲ, ನಾನು ಕೂಡ ಯಾರ ಮನೆಗಾದ್ರೂ ಹೋದರೂ ಯಾಕೆ ವೀಡಿಯೋ ಮಾಡೋದಿಲ್ಲ ಅಂತ ನಿಮಗೆ ಇವಾಗ ಅರ್ಥ ಆಗಿರುತ್ತೆ. ನೀವು ಕ್ಯೂರಿಯಾಸಿಟಿ ಕೇಳಿರ್ತೀರಾ ಅಂತ ಗೊತ್ತು, ಕ್ಲಾರಿಟಿ ಕೊಡಬೇಕಂತ ಅನ್ನಿಸ್ತು. ಇದು ರಿಪೀಟೆಡಾಗಿ ತುಂಬ ದಿನದಿಂದ ಕಮೆಂಟ್ಸ್ ಬರ್ತಾನೆ ಇತ್ತು, ಹಾಗಾಗಿ ಒಂದು ವ್ಲಾಗಲ್ಲಿ ಅದನ್ನು ಹೇಳಿದರೆ ನಿಮಗೂ ಕೂಡ ಕ್ಲಿಯರ್ ಆಗುತ್ತೆ. ಹಾಗಾಗಿ ಹೇಳ್ಬೇಕಂತ ಅನ್ನಿಸ್ತು, ಹೇಳಿದೆ. ಯಾರಿಗೂ ಬೇಜಾರು ಮಾಡೋ ಉದ್ದೇಶ ಇಲ್ಲ. ನೀವು ಖುಷಿಯಿಂದನೇ ಕೇಳಿದ್ದೀರ, ನಾನು ಖುಷಿಯಿಂದನೇ ಕೂಡ ಉತ್ತರ ಕೊಟ್ಟಿದ್ದೀನಿ. ಇನ್ನೇನು ಸಂಜೆ ಆಗ್ತಾ ಬಂತು. ಮನೆಗೆ ಹೋದ್ಮೇಲೆ ಇನ್ನು ಬೂಸ ಎಲ್ಲ ಕುಡಿಸಿ ಹಾಲು ಕರಿಯೋ ಅಷ್ಟರಲ್ಲಿ ಟೈಮ್ ಸರಿ ಹೋಗುತ್ತೆ. ಎರಡು ಹಸು ಹಾಲು ಕರಿಬೇಕಲ್ವ, ಹಾಗಾಗಿ ಇವಾಗ ಮನೆಗೆ ಹೊರಡ್ತೀನಿ. ನೋಡ್ತೀನಿ ಮನೆಗೆ ಹೋದ್ಮೇಲೆ ಲಡ್ಡು ಏನು ಮಾಡ್ತಾ ಇರ್ತಾಳೆ ಅಂತ. ಇವಾಗ ಮನೆಗೆ ಹೋಗ್ತೀನಿ.
ಹಾಯ್ ಬ್ರೌನಿ. ಯಪ್ಪ, ಎಷ್ಟೊತ್ತಿಗೆ ಮಳೆ ಬಿಡುತ್ತೆ ಅನ್ಸ್ ಅಂತ ಅನ್ಸ್ಬಿಟ್ಟಿದ್ದೆ. ಮನೆ ಮುಂದೆ ನೋಡ್ಬೋದು ಪೂರ್ತಿಯಾಗಿ ನೀರು ನಿಂತ್ಕೊಳ್ತಾ ಇದೆ. ಎಷ್ಟೇ ಸಲ ಮನೆ ಕ್ಲೀನ್ ಮಾಡಿದ್ರೂ ಕ್ಲೀನಾಗಿ ಉಳ್ಕೊಳ್ತಾ ಇಲ್ಲ. ಬೆಳಗ್ಗೆನೇ ನೆಲ ಒರೆಸಿದ್ದೀನಿ, ಮನೆಯೆಲ್ಲ ಫುಲ್ ಹೆಜ್ಜೆ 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 ಥರ ಆಗ್ತಾಯಿದೆ. ಈ ರೀತಿ ಒಳವಾಗುತ್ತೆ, ಮತ್ತೆ ಮಳೆ ಬರುತ್ತೆ. ಹೊಸ ಕಟ್ಟಿ ಬರೋದು ಕೂಡ ಕಷ್ಟ ಆಗಿದೆ. ಅಷ್ಟು ಮಳೆ ಬರ್ತಾ ಇದೆ. ಸೋನೆ ಸೋನೆ ಜೋರಾಗಿ ಬರ್ತಾ ಇಲ್ಲ, ಸೋನೆ ಥರ ಚೆನ್ನಾಗಿ ಬರ್ತಾ ಇದೆ. ಹೂ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಕಡೆ ತೋರಿಸ್ತೀನಿ, ಕಲರ್ ಕಲರ್ ಹೂವು. ಇದೊಂದು ಕಲರು,
ಹಾಗೆ ಇದೊಂದು ಥರದ್ದು, ಇದೊಂದು ಥರದ್ದು ವೈಟ್ ಒಂದು ಹಾಕಿದ್ದೀನಿ. ಹಾಂ, ಇದೇ ಇರಬೇಕು ವೈಟು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದಾವಲ್ವಾ. ಹೇ ಬ್ರೌನಿ, ಏನು ಮಾಡ್ತಾಯಿದ್ಯಾ? ಹಾಂ, ಕೊಬ್ಬರಿ ತಗೊಂಡೋಗಿ ತಿಂತಿದ್ಯಾ? ಹಾಯ್ ಬೇಬಿ, ಏನು ಮಾಡ್ತಿದ್ಯಾ? ಏನು ಮಾಡ್ತಿದ್ಯಾ? ಈ ಮಕ್ಕಳನ್ನಂತೂ ಸೋನೆಲಿ ಮನೆ ಒಳಗೆ ಇಟ್ಕೊಳ್ಳೋದೇ ಕಷ್ಟ ಆಗಿದೆ, ಅಷ್ಟು ಸೋನೆ ಬರ್ತಾ ಇದೆ. ಅವರಿಗಂತೂ ಮನೆ ಒಳಗೆ ಇದ್ದು ಇದ್ದು ಬೇಜಾರಾಗಿದೆ, ಆಚೆಗೆ ಬರೋ ಥರ ಇಲ್ಲ ಅಲ್ವಾ ಲಡ್ಡು? ಬೇಜಾರಾಗ್ತೈತಾ ನಿಂಗೆ? ಹಾಂ, ಆಚೆಗೆ ಬಂದು ಆಟ ಆಡ್ಬೇಕಾ? ಹಾಂ, ಹೋಗು ಒಳಗೋಗಿ ಹಾಲು ಕುಡ್ದು ಪಾಚಿ ಮಾಡು. ಹಾಂ, ಹೂವೇ ಕಿತ್ತೆ
ಸುಮ್ಮನೆ ಕಿತ್ತೆ ಲಡ್ಡಿಂಗ್ ಮಾಡ್ಸೋಕ್ಕೆ.
ಲಡ್ಡುಗೇನಕ್ಕೆ ಅದನ್ನು ಕಿತ್ತು.
ಅಲ್ಲ, ಪಿಂಕ್ ಕಲರ್ ಚೆನ್ನಾಗಿದೆ ಅಲ್ಲ?
ಹಾಂ, ಕೆಲವ್ರು ಕಮೆಂಟ್ಸಲ್ಲಿ ಕೇಳ್ತಾ ಇದ್ರಿ ನಿತ್ಯ ಹುಷಾರಾತ, ನಿತ್ಯ ಹೇಗಿದ್ದಾರೆ ಅಂತ. ಹೇಗಿದೆಯಾ ನಿತ್ಯ ಈಗ?
ಈಗ ಚೆನ್ನಾಗಿದ್ದೀನಿ.
ಹಾಂ, ಇನ್ನೇನು ಸ್ಕೂಲಿಗೆ ರಜಾ ಇದೆ, ಫುಲ್ ರೆಸ್ಟ್, ಊಟ ಮಾಡೋದು, ತಿಂಡಿ ತಿನ್ನೋದು, ಮಲ್ಕೊಳ್ಳೋದು. ಲಡ್ಡು ಸಖತ್ತೈತೆ ಹೂವು, ಒಳ್ಳೆ ಪ್ಲಾಸ್ಟಿಕ್ ಹೂ ಥರ ಕಾಣಿಸುತ್ತೆ. ಇದು ಲಡ್ಡು ಪೊರ್ಕೆ, ಇದು ಅವಳು ಕಸ ಗುಡ್ಸೋದಕ್ಕೆ ಅಂತ ಇಟ್ಕೊಂಡಿರೋದು. ಯಾವಾಗ ಬೇಕು ಅವಾಗ ಗುಡಿಸ್ತಾಳೆ, ಮತ್ತು ಅಲ್ಲೇ ಇಟ್ಕೊಳ್ತಾಳೆ, ಬೇಜಾರಾದಾಗ ಮತ್ತೆ ಬಂದು ಗುಡಿಸೋದು ಅಲ್ವಾ ಬಂಗಾರಿ? ಸಖತ್ತಾಗಿತ್ತೆ ಹೂವು. ಇವತ್ತಿನ ಈ ಪುಟಾಣಿ ವ್ಲಾಗನ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you, thank you, bye.
Thank you, thank you, bye.